ಹಾಯ್, ಹಲೋ, ನಮಸ್ತೆ. ತುಂಬ ದಿನಗಳ ನಂತರ ಮತ್ತೆ ವಿಡಿಯೋ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ಮೆಸೇಜ್ ಮಾಡಿದರು, ಕಮೆಂಟ್ ಮಾಡಿದರು, ಸೊ ಹಾಕಿ ಮೇಡಮ್ ಕ್ಲಾಸ್ ಸ್ಟಾರ್ಟ್ ಮಾಡಿ ಮತ್ತೆ ಅಂತ. ಸೊ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ತೋರಿಸ್ತಿರೋದು ಲೋಡೆಡ್ ಸ್ಟಿಚ್ ಆಗಿರುತ್ತೆ. ಸೊ ತುಂಬ ಈಸಿ ಇದೆ, ನೀವು ಕಲಿಬೋದು, ಆರಾಮ್ಸೆ ಕಲಿಬೋದು. ಸೊ ಸ್ಟಾರ್ಟ್ ಹೆಂಗೆ ಮಾಡ್ತೀನಿ ಅದು ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಸ್ಟಾರ್ಟ್ ಮಾಡಿ ಫಸ್ಟು ರೈಟ್ ಸೈಡಲ್ಲಿ ನಾವು ಲೆಫ್ಟ್ ಸೈಡಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ಮತ್ತೆ ಮೇಲೆ ಒಂದು ಲಾಂಗ್ ಸ್ಟಿಚ್ ಹಾಕಿ ಮತ್ತೆ ಒಂದು ಸೈಡ್ ಸ್ಟಿಚ್ ಹಾಕ್ಕೊಬೇಕು. ನಿಧಾನವಾಗಿ ಎತ್ಕೊಬೇಕು ಅದು ಏನು ಸ್ಕಿಲ್ ಥ್ರೆಡ್ನ. ಸೊ ಹಂಗೇನೆ ಮೇಲೆ ಮತ್ತೆ ಮೇಲೆ ತೊಗೊಂಡು ಮತ್ತೆ ಅಲ್ಲೊಂದು ಸ್ಟಿಚ್ ಹಾಕಿ ಮತ್ತೆ ಕೆಳಗೆ ಮತ್ತೆ ಲಾಂಗ್ ಸ್ಟಿಚ್ ತೊಗೊಂಡು ಮತ್ತೆ ಒಂದು ಸೈಡ್ ಸ್ಮಾಲ್ ಸ್ಟಿಚ್ ಹಾಕ್ಕೊಬೇಕು. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ಕೊತಾ ಹೋಗ್ತಾನೇ ಇರಬೇಕು. ಸೊ ಆದಮೇಲೆ ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ಅಂತ. ಸೊ ಈ ಥರ ಬಂದಾದಮೇಲೆ ಕೊನೆಗೆ ನಾವು ಅದು ಫುಲ್ ಕಂಪ್ಲೀಟ್ ಮಾಡ್ಕೊಬೇಕು. ಯಾಕಂದರೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಿಟ್ಟಿರ್ತೀವಲ್ಲ, ಸೊ ಅದು ನಡೆಯುತ್ತೆ. ನಾವು ಇದು ವರ್ಕ್ ಈ ಒಂದು ಸ್ಟಿಚ್ಚು ನಾವು ಆಲ್ಮೋಸ್ಟ್ ಆಲ್ ನಾವು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಯಾವುದೇ ಒಂದು ಅರಿ ವರ್ಕ್ ಡಿಸೈನ್ ಮಾಡುವಾಗ ಒಂದು ಲೋಡೆಡ್ ಸ್ಟಿಚ್ ಮಾಡೇ ಮಾಡ್ತೀವಿ. ಸೊ ಆ ಒಂದು ಸ್ಟಿಚ್ಗೆ ನಮಗೆ ಇದು ಈ ಒಂದು ಸ್ಟಿಚ್ ಯೂಸ್ ಆಗುತ್ತೆ. ಸೊ ತುಂಬ ಯೂಸ್ಫುಲ್ ಆಗುತ್ತೆ, ನೀವು ಕಲಿಬೋದು, ಆರಾಮ್ಸೆ ಕಲಿಬೋದು. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲ ನೀವು ಕಮೆಂಟ್ ಹಾಕಿ ನನಗೆ, ಸೊ ಮೇಡಮ್ ಅರ್ಥ ಆಗಿಲ್ಲ ಅಂತ. ಸೊ ತುಂಬ ಈಸಿ ಇದೆ, ಕಲಿಬೋದು ಆರಾಮ್ಸೆಗೆ. ಲಾಸ್ಟಿಗೆ ಒಂದು ಲಾಕ್ ಸ್ಟಿಚ್ ಹಾಕಿ ನಾವು ಅದನ್ನು ಲಾಕ್ ಮಾಡ್ಕೊಬೇಕಾಗುತ್ತದೆ. ನೋಡಿ, ನಾನೀಗ ಲಾಕ್ ಮಾಡ್ಕೊತಾ ಇದ್ದೀನಿ. ನಿಧಾನವಾಗಿ ಹಿಂಗೆ ಎಳ್ಕೊಬೇಕು ದಾರನ. ನೋಡಿ, ಲಾಕ್ ಹಿಂಗೆ ಹಾಕೋದು ಅಂದರೆ ನಿಮ್ಗೆ ಇದರಲ್ಲೇ ತೋರಿಸ್ಬಿಡ್ತೀನಿ, ಯಾಕಂದರೆ ಸಪ್ರೇಟಾಗಿ ಮತ್ತೆ ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ, ನಿಮ್ಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್.